ಎದ್ದಾಳಿಲ್ವೇ ಇನ್ನ ಮನಿಕೆಂಡಾರ ಅವರು?
ಏ, ರಾತ್ರಿ ಎಲ್ಲ ಪಾಪ 12 ಗಂಟೆ ತನಕ ಹುಡ್ಕಾಡಿರೋ, ಅದಕ್ಕೆ ಮನಿಕೆಂಡವ್ರೆ. ನನಗೂ ರಾತ್ರಲ್ಲಿ ನಿದ್ದೆನೇ ಬರಲಿಲ್ಲ. ಅಲ್ಲ, ಎಲ್ಲಿ ಹೊಡ್ಕೊಂಡು ಹೋಗಿದ್ದಾರಪ್ಪ ಎಮ್ಮೆನ ಇವರು? ಇವರಿಬ್ರು ಪತ್ತಿಲ್ಲ. ಇಲ್ಲ ಇದಾರೆಲ್ಲನ ಬಿಡಪ್ಪ ಅಂಬಕ್ಕೆ ಕೇಳೋಣ ಅಂದರೆ ಇವರು ಇಲ್ಲ ಏನಿಲ್ಲ. ಅಲ್ಲ, ಎಲ್ಲಿಗೆ ಹೋಗಿದ್ದಾರಪ್ಪ ಇವರು? ಹಾಂ, ಅಲ್ಲ, 12 ಎಮ್ಮೆ ಇವತ್ತು.
ಹ್ಞೂ, 50,000 ರೂಪಾಯಿಗೆ ಒಂದು ಎಮ್ಮೆ ಅಂತ ತಿಳ್ಕೊಂಡ್ರು 12 ಎಮ್ಮೆಗೆ ಇವತ್ತು 6 ಲಕ್ಷ ರೂಪಾಯಿ ದುಡ್ಡಾಗುತ್ತೆ. ಹಾಂ, 6 ಲಕ್ಷ ದುಡ್ಡು ಇವತ್ತು ಯಾರು ಕೊಡ್ತಾರೆ ಹೇಳು ನಮಗೆ? 6 ಲಕ್ಷ ರೂಪಾಯಿ ದುಡ್ಡು ಇವತ್ತು. ಹ್ಞೂ, ಈ ಕರುಗಳನ್ನು ಹೊಡ್ಕೊಂಡೋಗ್ಯಾರ ಅಂತೀಯ. ಆ ಕರುಗಳ್ನು ನೋಡಿಲ್ಲ ನೋಡಿ ನಾವು. ಹ್ಞೂ, ಆ ಕರುಗಳ್ನ ನಾವು ಎಲ್ಲ ಹೊಡ್ಕೊಂಡು ಹೋಗ್ಬಿಟ್ಟವ್ರೆ ಸೊಕ್ಕಡುಗೆ. ಅಲ್ಲ, ಏನು ಮಾಡೋಕು, ಏನಾಯ್ತು, ಏನು ಇದೇನೇ ಗೊತ್ತಾಗ್ತಿಲ್ವಲ್ಲ ನನಗೆ ಮ್ಯಾಟ್ರು. ಹಾಂ, ಇದು ಯಾಕಂಬುದೇ ಗೊತ್ತಾಗ್ತಿಲ್ಲ ನನಗೆ. ಏನಾಗೈತೆ, ಯಾಕೆ ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ ಎಂಬುದೇ ಗೊತ್ತಾಗ್ತಿಲ್ವಲ್ಲೇ ನಮಗೆ.
ಅದೇ ಕಣಪ್ಪ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡೋದಪ್ಪ ಇವಾಗ ಅನ್ನಿಸ್ತೈತೆ ಹೋಗತ್ತ. ಅಯ್ಯೋ ದೇವ್ರೆ, ಇವಾಗ ಏನು ಮಾಡಬೇಕು ಏನು? ಅಲ್ಲ, ಎಮ್ಮೆ ಹತ್ತು ಅದು ಅಂತ ತಿಳ್ಕೊಂಬನ? ಅಲ್ಲ, ಹೆಂಗೆ ಇವಾಗ ಏನಂತ ತಿಳ್ಕೊಬೇಕು ಏನಪ್ಪ, ಗೊತ್ತೇ ಆಗ್ತಿಲ್ಲ ಹೋಗತ್ತ. ಇದೊಳ್ಳೆ ಸವಾಸ ಆಯ್ತು. ಅಲ್ಲ, ಇವಾಗ ಹೆಂಗೆ ಮಾಡೋಣ?
ನೋಡು, ಎಲ್ಲನ ಯಾರ ಮಂತಗನ ಇದಾರೆ ನೋಡೋಗೋದಿಲ್ಲ. ಹ್ಞೂ, ಯಾರ ಮಂತಗನ ಬಂದು ಕೂಕಂಡವ್ರೇನ, ಎಲ್ಲನ ಎಲ್ಲಾನ ಬಿಟ್ಗಿಟ್ಟವ್ರ ಏನ, ಯಾರನ ಅದೇ ಯಾರು ಅಂತಕನ ಬಿಟ್ಟಿದ್ರೇನ ಏನಾನ, ಯಾರ್ದನ ಯಾರ್ತನ ಹೊಲ್ಗಿಲ್ಲರಾಗಿವಲ್ಲ, ಯಾರ್ತನ ಮೇದೈತ ಏನ, ಅದಕ್ಕೆ ಏನಾನ ಯಾರನ್ನ ಕೊಟ್ಟಾಕ್ಯವ್ರ ಏನ, ಎಲ್ಲನ ಯಾರು ಹೊಲ್ತಗನ ಯಾರ ಮಂತಗನ ಕೂಕೊಂಡಿರ್ತಾರೇನ, ಹಂಗೆ ನೋಡ್ಕೊಂಬರೋಗಿ ಹೋಗಿ. ಮನೆಯಾಳ್ರು ಎಲ್ಲಿ ಹೋದ್ರು ಅಂತ ತಿಳ್ಕೊಂಬನಿವ್ರು. ಥೂ, ನನಗೆ ಏನು ಹೇಳ್ಬೇಕು ಅಂಬೋದು ಗೊತ್ತಾಗ್ತಿಲ್ಲ.
ಸಣ್ಣಪ್ಪಣಯ್ಯ, ಸಣ್ಣಪ್ಪಣಯ್ಯ, ಸುತ್ತಿಯಕಯ್ಯ, ಸುತ್ತಿಯಕಯ್ಯ, ನಿಮ್ಗೊಂದು ವಿಷಯ ಹೇಳ್ಬೇಕು.
ಏನಂಬ್ರೀತಮ್ಮ, ಏನು ಏನು ಗೊತ್ತಾಯ್ತು ಎಮ್ಮೆ ವಿಷಯ?
ಹ್ಞೂ, ಗೊತ್ತಾತು ಗೊತ್ತಾತು. ಅಯ್ಯೋ, ನನಗೆ ಈ ವಿಷಯ ನಿಮ್ತ ಹೆಂಗೆ ಹೇಳ್ಬೇಕು ಅಂಬೋದೇ ಗೊತ್ತಾಗ್ತಿಲ್ಲ ಸಣ್ಣಪ್ಪಣಯ್ಯ. ಇಲ್ಲಿ ನೋಡಿ, ಇಲ್ಲಿ ಆಗ ರತ್ನಿನೂ ಬಾಲಿ ಸೇರ್ಕೊಂಡು ನಿಮ್ಮಿಬ್ರಿಗೂ ಮೋಸ ಮಾಡಿದ್ರು ಸಣ್ಣಪ್ಪಣಯ್ಯ, ಮೋಸ ಮಾಡಿದ್ರು. ಮೋಸ ಏನು ಮಾಡಿದ್ರಮ್ಮ? ಏನು ಏನಂಬುದೇ ಗೊತ್ತಾಗ್ಲಿಲ್ಲ ನಮಗೆ. ಏನಂಬುದೇ ಗೊತ್ತಾಗ್ಲಿಲ್ಲ ರೀತಾ. ಯಾತಮ್ಮ? ಅಲ್ಲ, ಅವರು ಲಕ್ಷ್ಮಿ ಜೊತೆಗೆ ಸೇರ್ಕೊಂಡು ಅವರಿಬ್ರು ಎಂಥ ಪ್ಲಾನ್ ಮಾಡಿದಾರೆ ಗೊತ್ತೇ? ಇಲ್ಲಿಗೆ ನಿಮ್ತಕ್ಕೆ ಸುಮ್ಮನೆ ನಾಟಕ ಆಡ್ಕೊಂಬಂದು ಎಮ್ಮೆ ಹೊಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಎಮ್ಮೆ ಹೊಡ್ಕೊಂಡು ಹೋಗಿ ಸೆಂತೆಗೆ ಹೋಗಿ ಎಲ್ಲ ಮಾರಿದಾರೆ. ಒಳ್ಳೆ ಲಾಭಕ್ಕೆ ಮಾರಿದ್ರಂತೆ. 60,000, 65,000 ಒಂದೊಂದು ಎಮ್ಮೆ ಮಾರಿರಂತೆ. ಹ್ಞೂ, ಒಳ್ಳೆ ಲಾಭಕ್ಕೆ ಮಾರಿ ಎಲ್ಲನ ಸಾಮಾನೆಲ್ಲ ರಾತ್ರಿ ರಾತ್ರಿನೇ ಮನೆಗೆಲ್ಲ ನಾವು ಪಾತ್ರೆ ಸಾಮಾನುಗಳೆಲ್ಲ, ಹೊಸ ಹೊಸ ಪಾತ್ರೆ ಸಾಮಾನುಗಳೆಲ್ಲ ತಗೊಂಬಂದು ಮನೆಯಾಗೆಲ್ಲ ಇಕ್ಕೊಂಡಿದ್ದಾರಂತೆ. ರಾತ್ರಿಕೆನೆ ಮನೆ ಬೀಗ ಹಾಕ್ಕೊಂಡು ಮನೆಗೆ ಬಿಟ್ಟವ್ರೆ. ನೀವು ರಾತ್ರಿ ಎಲ್ಲ ಹುಡ್ಕಾಡಿದ್ದೀರಾ. ಹ್ಞೂ, ಎಮ್ಮೆ ಎಲ್ಲ ಮಾರಿ ನಿಮಗೆ ಮೋಸ ಮಾಡಿದ್ರು ಆ ರತ್ನಿನೂ ಬಾಲಿ ಆ ಲಕ್ಷ್ಮಿ ಜೊತೆಗೆ ಸೇರ್ಕೊಂಡು.
ಅಯ್ಯೋ, ಏನು ಹೇಳ್ತಾ ಇದೀಯ ರೀತಮ್ಮ? ಹಾಂ, ನನ್ನ ಎಮ್ಮೆಗಳೆಲ್ಲನ ಮಾರಿದ್ರ? ಹಾಂ, ನೀನು ಹೇಳೋದು ನೋಡಿದ್ರೆ ನನಗೆ ಶಾಕ್ ಆದಂಗೆ ಆಗ್ತೈತೆ.
ನಾನು ಸುಳ್ಳು ಹೇಳ್ತಾ ಇಲ್ಲ, ಬೇಕಾದ್ರೆ ಬಾ ನೋಡು. ಆ ಕರಿಯಜ್ಜರ ಮನೆಗೆ ಅವರು ಬಾಡಿಗೆಗೆ ಇದಾರೆ. ಹಳೆ ಮನೆ ಐತಲ್ಲ, ಆ ಮನೆಗೆ ಬಾಡಿಗೆಗೆ ಇದ್ದಾರೆ. ಆ ಬಿದ್ದೋಗ ಅಂತ ಮನೆ ಐತಲ್ಲ ಕರಿಯಜ್ಜರ್ದು, ಆಗ ಅಲ್ಲ ಇದ್ದಾರೆ. ಹ್ಞೂ, ಇಬ್ರು ಎಲ್ಲ ಪಾತ್ರೆ ಸಾಮಾನುಗಳೆಲ್ಲ ಹೊಸ ಹೊಸ ತಗೊಂಬಂದವ್ರಂತೆ. ಎಲ್ಲ ತಗೊಂಬಂದು ನೀವು ಪಾತ್ರೆ ಸಾಮಾನುಗಳೆಲ್ಲ ಕೊಡಲ್ಲ ಅಂತ ಹೇಳಿ ಅಂದಿದ್ಕೆ ಅದೇ ಸೇಡಿಕೊಂಡು ಆ ಲಕ್ಷ್ಮಿ ನೀನು ಎಲ್ಲನ ಎಮ್ಮೆನ ನೋಡ್ಕೊಂಡಿರೋದು. ನೀನೆಲ್ಲನ ಎಮ್ಮೆ ಹೊಡ್ಕೊಂಡೋಗಿ ಎಮ್ಮೆ ಸಾಕಿರೋದು. ಎರಡು ಎಮ್ಮೆ ಇದ್ದವ, 12 ಎಮ್ಮೆ ಮಾಡಿರೋದು ನೀನು ಅಂತ ಹೇಳಿ ಎಲ್ಲ ಹೊಡ್ಕೊಂಡು ಹೋಗೋಕ್ಕಾಗಿನ ನಿಮ್ಮ ತಕ್ಕ ಸುಮ್ಮನೆ ಸುಮ್ಮನೆ ನಮಗೆ ಮನೆ ಸಿಕ್ಕಿಲ್ಲ ಅಂತೇಳಿ ನಾಟಕ ಆಡ್ಕೊಂಬಂದವ್ರು ಅವರು. ನಾಟಕ ಆಡ್ಕೊಂಬಂದು ಒಟ್ಟು ಎಮ್ಮೆಗೆ ಕಳ್ತನಾಗೆ ರಾತ್ರಿ ಹೊತ್ನಾಗೆಲ್ಲ ನಾ ತುಂಬಕ್ಕಾಗಲ್ಲ, ರಾತ್ರಿ ಹೊತ್ನಾಗೆಲ್ಲ ಹೊಡ್ಕೊಂಡು ಹೋಗೋಕ್ಕಾಗಲ್ಲ, ಒಟ್ಟು ಯಾರಾದರೂ ನೋಡ್ತಾರೆ ಊರಾಗೆ, ತಿರ್ಕಾಡ್ರು ಪಡ್ರು ಬಂದವ್ರೆ ಅಂತಾರೆ, ಒಟ್ಟು ಯಾಕೆ ಹಂಗೆಲ್ಲ ಬೇಡ ಅಂತ ಹೇಳಿ ನಿಮ್ಮ ತಗೆ ನಾಟಕ ಆಡ್ಕೊಂಬಂದು ಎಮ್ಮೆ ಎಲ್ಲ ಹೊಡ್ಕೊಂಡೋಗಿ ಸಂತೆಗೆ ಎಲ್ಲ ಮಾರ್ಕೊಂಬಂದವ್ರೆ, ದುಡ್ಡು ಮಾಡ್ಕೊಂಡವ್ರೆ. ಇವತ್ತೇನಲ್ಲ ಅಂದ್ರೂ ಒಂದು 8-10 ಲಕ್ಷ ರೂಪಾಯಿ ದುಡ್ಡು ಮಾಡ್ಕೊಂಡವ್ರೆ ಅಂತ ಅನ್ನಿಸ್ತೈತೆ ನನಗೆ. ಕರ ಪರ ಅವೆಲ್ಲ ಸೇರಿ ಒಂದು 10 ಲಕ್ಷ ರೂಪಾಯಿ ದುಡ್ಡು ಮಾಡ್ಕೊಂಡವ್ರೆ. ಅಯ್ಯೋ ದೇವ್ರೆ, ಹಿಂಗಾಗೈತೆ ನಮ್ಮ ರೀತಮ್ಮ. ನೀನು ಹೇಳೋದು ನನ್ನ ಕೈಲಿ ನಂಬೋಕೆ ಆಗ್ತಿಲ್ಲ. ನೀನು ಹೇಳೋದು ನೋಡಿದ್ರೆ ನನಗೆ ಸಾಕಾದಂಗೆ ಆಗ್ತೈತೆ. ನೀನು ಹೇಳೋದನ್ನ ನನಗೆ ನಂಬೋಕೆ ಆಗ್ತಿಲ್ಲ ಕಣ್ರೀತಮ್ಮ. ಅಯ್ಯೋ ಸತ್ಯಕಯ್ಯ, ನಾನು ಹೇಳ್ತಿರೋದು ನಿಜ. ಈಗ ನಾನು ಆ ರತ್ನಿ ಆ ಗಗ್ಗಿನೂ ಮತ್ತೆ ನಿಮ್ಮ ಸಂತು ಇದ್ನಲ್ಲ ಅಂತಾಗೆ ಸಂತಪ್ಪಂತಾಗೆ ಮಾತಾಡ್ತಾ ಅಲ್ಲಿ ನಿಂತ್ಕೊಂಡಿದ್ರು. ನಾನು ಹೋದೆ, ಏನೇ ರತ್ನಿ ಇಲ್ಲೇ ಇದೆಯಾ? ಆ ಸಂತಪ್ಪ ಆ ಸಣ್ಣಪ್ಪಣೈನೂ ಸತ್ಯಕಯ್ಯ ಇಬ್ರು ಎಮ್ಮೆ ಎಲ್ಲ ಕಳ್ದೋಗ್ಯಾವೆ, ಅವರು ಬಂದಿಲ್ಲ, ಕಳ್ದೋಗ್ಯವ್ರೆಲ್ಲ ಅಂತ ಹೇಳಿ ರಾತ್ರಿ ಎಲ್ಲ ಹುಡ್ಕಾಡ್ತಾರೆ, ನೀನು ನೋಡಿರೆ ಇಲ್ಲ ಇದೆಯಲ್ಲೇ ಅಂದೆ. ಅದಕ್ಕೇನೆ ಹೋಗಿ ತಾಂಡೋಗಿ ಏಳು, ನಿಮ್ಮ ಸಣ್ಣಪ್ಪಣೈಂತಾಗು ಸತ್ಯಕ್ಕಂತಾಗು ತಾಂಡೋಗಿ ಏಳು. ಹಾಂ, ನಾವೆಲ್ಲನ ಎಮ್ಮೆನ ಮಾರ್ಕೊಂಡು ಅಲ್ಲೇ ದುಡ್ಡು ಮಾಡ್ಕೊಂಡಿದೀವಿ, ಮನೆಗೆಲ್ಲ ಸಾಮಾನು ತಂದ್ವಿ, ಒಂದು ಚಮಚನೂ ಒಂದು ತಪ್ಲೆನೂ ಕೊಡಲ್ಲ ಅಂತ ಹೇಳೋದ್ಲಲ್ಲ, ಅಳಿ ಸರಿಯಾ ಮಾಡಿದ್ವಿ. ಹೋಗಿ ಏಳು, ಗೊತ್ತಾಗ್ಲೇಳು ವಿಷಯ, ಹೋಗಿ ಏಳೆ ಅಂತ ಹೇಳಿ ಅಲ್ಲಿರೋರೆಲ್ಲನ ಹೇಳಿರು. ಅವಳು ನಮ್ಮ ಏಮಿ, ನಮ್ಮ ಗಗನಿ, ಮತ್ತು ಅವಳು ನಮ್ಮ ಸಂತಪ್ಪ ಎಲ್ಲರೂ, ಆಗ ಅವಳು ನಿಮ್ಮ ಸಂತಪ್ಪ ಎಲ್ಲರೂ ಹೇಳಿರು. ಹ್ಞೂ, ಹೋಗಿ ಏಳು ನಿಮ್ಮ ಸಣ್ಣಪ್ಪಣಿಗೂ ಅವಳಿಗೂ ಅಂತ ಹೇಳಿ ಹಂಗೆ ಬೇಕು ಹಂಗೆ ಮಾತಾಡಿರು. ಅಯ್ಯಮ್ಮ, ಈ ವಿಷಯ ಕೇಳಿದ್ರೆ ನನಗೆ ಧರಣಿ ಇಳ್ದಂಗೆ ಆಗ್ತೈತೆ ರೀ ತಮ್ಮ. ನೀನು ಹೇಳೋದು ನೋಡಿದ್ರೆ ನನಗೆ ಸಾಕಾದಂಗೆ ಆಗ್ತೈತೆ. ಈ ಯಾರ ಮನೆಯಾಗ ಇದ್ದಾರೆ? ಯಾರು ಕರಿ ಅಜ್ಜಿರ ಮನೆಯಾಗ ಇದ್ದಾರೆ? ಹೋಗು, ಹೋಗ್ಬಿಟ್ಟು ಅಲ್ಲಿ ಅವ್ರನ್ನೆಲ್ಲ ವಿಚಾರಣೆ ಮಾಡು. ವಿಚಾರಣೆ ಮಾಡಿ ಗೊತ್ತಾಗುತ್ತೆ ಏನು ವಿಷಯ ಏನು ಎತ್ತ ಅಂತೇಳಿ ಮಾತಾಡ್ತಾರೆ ಅವರೆಲ್ಲ ಹೇಳ್ತಾರೆ. ಹಾಂ, ನಾನು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ. ಯಾಕತ್ತೆ, ಯಾಕೆ ಏನಾಯ್ತು? ಎಲ್ಲ ಇದ್ದಾರಂತವ್ರು?
ಕಣಮ್ಮ ಪದ್ಮ, ಆ ನೋಡು, ಆ ಬಾಲಿನೋ ರತ್ನ ನಮ್ಮ ತಕ್ಕೆ ನಾಟಕ ಆಡ್ಕೊಂಬಂದ್ರು. ನಾವು ನಿಜ ಅಂತ ತಿಳ್ಕೊಂಡು ನೋಡಿ ಇವ್ರ ಕೈಲೇ ಆಗಲ್ಲ ಮಾಡ್ಕೊಂಡು ತಿಂಬಕ್ಕೆ, ಬ್ಯಾರೆ ಹೋಗಿ ಮನೆ ಸಿಗಲ್ಲ, ಅದಕ್ಕೆ ಬಂದವ್ರೆ ಬಿಡತ್ತ ಎಮ್ಮೆ ಹೊಡ್ಕೊಂಡು ಹೋಗ್ತಾರೆ ಅಂತೇಳಿ ನಾವು ಹೊಡ್ಕೊಂಡು ಹೋದ್ರು ಹೋಗ್ಲಿ ಅಂತ ಹೇಳಿ ಸುಮ್ಮನಾಗಿದ್ಕೆ ಎಲ್ಲ ಹೊಡ್ಕೊಂಡೋಗಿ ಸೆಂತೆಕ್ಕೆ ಮಾರ್ಕೊಂಬಂದವ್ರಂತೆ. ಎಮ್ಮೆನ ಮಾರ್ಕೊಂಡು ದುಡ್ಡು ಇಕ್ಕೊಂಡವ್ರಂತೆ. ಇವತ್ತು 60-65 ಸಾವಿರ ರೂಪಾಯಿಗೆ ಮಾರಿರಂತೆ. ಕೊರ ಅವೆಲ್ಲ ಅಂದರೆ ಒಂದು 10 ಲಕ್ಷ ರೂಪಾಯಿ ದುಡ್ಡಾಗುತ್ತೆ. 10 ಲಕ್ಷ ರೂಪಾಯಿ ದುಡ್ಡು ಇವತ್ತು ಅವ್ರಿಗೆ ಕೊಟ್ಟಂಗೆ ಆತಲ್ಲಮ್ಮ ನಾವು. ಹಾಂ, 10 ಲಕ್ಷ ರೂಪಾಯಿ ದುಡ್ಡು ತಗೊಳೋದಂಗೆ ಆತವ್ರು.
ನೋಡು ಎಂಥ ಪ್ಲಾನ್ ಮಾಡ್ಯವ್ರೆ. ಹಂಗೆ ಬಂದೇಟ್ಕೆ ನೀವು ನಂಬಿಟ್ರಿ ಕಣ್ಮಮ್ಮ. ನನಗೆ ಅಲ್ಲಿಗೂ ಅನುಮಾನ ಬಂತು, ಹೇಳೋಣ ಅನ್ಕಂಡೆ. ಹ್ಞೂ, ನೀವು ನಾವು ಹೇಳಿದ್ದ ಕೇಳಲ್ಲ. ಹ್ಞೂ, ನಮ್ಮದೇ ನಡಿಬೇಕು ಅಂತೀರ ನೀವು. ಹ್ಞೂ, ನಮ್ಮತ್ತೆ ಅಂತ ಬಿಡು, ಅಯ್ಯೋ ನಂದೇ ನಡಿಬೇಕು, ನಾನು ಹೇಳಿದ್ದೇ ನಡಿಬೇಕು ಅಂತೈತೆ. ಅದಕ್ಕೆ ನಾನು ನನಗೆ ಅನುಮಾನ ಬಂದಿತ್ತು, ಹೆಂಗನಾಗಲಿ ಇವ್ರು ಹಿಂಗೆ ಹೋಗಿ ಹಿಂಗೆ ಬಂದಿದ್ದಾರೆ ಅಂದರೆ ಏನೋ ಪ್ಲಾನ್ ಮಾಡ್ಕೊಂಬಂದಿರ್ತಾರೆ ಕಣತ್ತೆ ಅಂತ ನಾನು ಹೇಳೋಣ ಅಂದ್ಕಂಡೆ. ಆದರೆ ಬಿಡತ್ತ, ಯಾಕೆ ಸುಮ್ಮನೆ ಅಂತೇಳಿ ಸುಮ್ಮನಾಗಿದ್ದೀನಿ. ಅನ್ಬೇಕಿಲ್ಲ ಅಂತ ಒಂದು ಮಾತು ಹಂಗಂದಿದ್ರು ನಾನು ನೋಡ್ತಿದ್ದೆ. ಅಲ್ಲ ನೋಡು, ಎಂಥ ನಾಟಕ ಆಡ್ಕೊಂಬಂದು ನೋಡ್ ಪದ್ಮ, ನಮಗೆ ಒಟ್ಟು ಮೋಸ ಮಾಡಿದ್ರು. ಅಲ್ಲ ತಿಳಿಯಲ್ಲ ತಿಳಿಯಲ್ಲ ಅಂದು ಆ ಲಕ್ಷ್ಮಿ ಮಾಡಿರೋದು ಹಿಂಗೆಲ್ಲನ. ಆ ಲಕ್ಷ್ಮಿ ಕರ್ಕೊಂಡೋಗಿ ಅವಳು ಮಾಡ್ಸಿರೋದು. ಇವಕ್ಕೆಲ್ಲಿ ಧೈರ್ಯ ಐತೆ? ಇವಕ್ಕೆ ಧೈರ್ಯ ಇಲ್ಲ. ಗಂಡ ಹೆಂಡತಿ ಇಬ್ರಿಗೂ ಧೈರ್ಯ ಇಲ್ಲ, ಅವ್ರಿಗೆ ಏನು ಮಾಡೋಕ್ಕೂ ಧೈರ್ಯ ಇಲ್ಲ. ನಮ್ಮ ಇದ್ರ ಮೇಲೆ ಅವ್ರು ಹಿಂಗೆ ಮಾಡ್ತಾ ಇದ್ದಾರೆ. ಅವೆರಡಕ್ಕೂ ಗೊತ್ತಾಗಲ್ಲ, ಗಂಡ ಹೆಂಡತಿ ಇಬ್ರು ಕಟ್ರ ಮಟ್ರ ಅಂತಾವು. ಅವಕ್ಕೇನು ಗೊತ್ತಾಗುತ್ತೆ? ಹೋಗಿ ಹೇಳು, ನೀನು TV9 ಇದ್ದಂಗೆ ಅಂತಾರೆ. ಅದಕ್ಕೆ ಹೇಳ್ದಂಗೆ ಬಿಡ್ತೀನಿ, ವಿಷಯ ಸಿಕ್ಕೈತೆ ಅಂದರೆ. ನಾನೀಗ TV9ಅವ್ರಿಗಿನ ಆತಾತ. ನಾನು ಇನ್ನೇನು ಹೇಳೋದ್ರಾಗೆ ಅಂತ ನಾನು ಹಿಂಗೆ ಅಂದು ಬಂದು. ನಾನೇನು ಹೆದರ್ಕೆಮಕ್ಕೆ ಹೋಗ್ಲಿಲ್ಲಪ್ಪ, ನಾನು ಯಾಕೆ ಹೆದ್ರಿಕೆಮನ? ಹಂಗ ಬಿಡು, ಹೇಳಿದ್ದೆ ಒಳ್ಳೇದಾತ್. ನಾನು ನಮ್ಮ ಅಯ್ಯಪ್ಪ ಈಗ ಎದ್ದಿದ್ದಿಸ್ಕೆಲ್ಲ ಎದ್ದು ಇವ್ರು ಇನ್ನೂ ಎದ್ದಿಲ್ವಲ್ಲಪ್ಪ ಅಂತ ಹೇಳಿ ನಾವಿಬ್ರು ಮಾತಾಡ್ತಾನ. ಎಲ್ಗೋಗಿರ್ಬೋದು, ಏನು ಯಾರ್ದನ ರಾಗಿ ಹೊಲ ಏನಾನ ಮೀದಿದ್ದಾವೆ, ಎಮ್ಮೆ ಎಲ್ಲನ ಬಿಟ್ಟು ಕುಕ್ಕೊಂಡಿದ್ದಾಳೆ, ಯಾರನ್ನ ಕೊಟ್ಟಾಗಿದ್ದಾರೆ, ನಡಿಯಪ್ಪ ಹೋಗೋಣ, ಅಲ್ಲಿ ಎಲ್ಲನ ಹುಡ್ಕಾಡೋಣ ಹೊಲ್ದೊಳಗೆ, ಇಲ್ಲಿ ಯಾರ ಮಂತಾಗನ ಕುಕ್ಕೊಂಡವರು ಎಲ್ಲ ಇಲ್ಲೆಲ್ಲ ಇದಾರೋ, ಏನು ಮನೆಯಾಗ ಎದ್ರಿಕೆಂಡು ಎದ್ರಿಕೆಂಡು ಬರ್ದಂಗೆ ಇದಾರೋ ಅಂತ ನಾವು ಹಿಂಗೆ ಮಾತಾಡ್ತಾ ಇದ್ದೀವಿ. ಓ, ಅಲ್ಲಿ ಹಿಂಗಾಗೈತೆ ಕತಿ. ಒಬ್ಬೊಬ್ಬೊಬ್ಬೊಬ್ಬ ತಡಿ, ಅವಳಿಗೆ ಇದಾವೆ ದುಡ್ಡು ಕೊಡ ತಕ ಬಿಡಲ್ಲ, ಫಸ್ಟ್ ಎಮ್ಮೆ ಮರ ದುಡ್ಡು ಇಸ್ಕೊಂಬ ತಕ ಬಿಡಲ್ಲ, ಏನೋ ತಿಳ್ಕೊಬಿಟ್ಟವಳೆ. ಓಹೋ, ಮಾರ್ಕೊಂಬಂದೇಟ್ಗೆ ಬಿಟ್ಟು ಬಿಡ್ತಾರೆ ಅಂತ ತಿಳ್ಕೊಂಡವಳೆ. ಕೊಡ್ತಾವಂತೆ, ನೀನು ನಮ್ಮ ಮನೆ ಕೊಡ್ತೀವಿ ಎಮ್ಮೆ ಮರಿರೋ ದುಡ್ಡಾಗೆ, ಹಂಗೆ ಹಿಂಗೆ ಅಂತ ಯಾತ ಯಾತ ಬೋಗ್ಲಾಡ್ತಿದ್ವಮ್ಮ. ಅದೇನೇನು ಮಾತಾಡ್ತಿದ್ವ ಏನೋ ಅದು ಗೊತ್ತಿಲ್ಲ, ಒಟ್ನಲ್ಲಿ ಬೋಗ್ಲಾಡ್ತಿದ್ವು. ಎಲ್ಲ ಪಾತ್ರ ಕುಕ್ಕರ್ ತಂದಿದ್ನಿ, ಪಾತ್ರೆ ತಂದಿದ್ನಿ ಅಂತ ಹೇಳ್ತಿದ್ಲು ಅವಳು. ಬಿಡಬೇಡ್ರಿ ದುಡ್ಡು, ಎಮ್ಮೆ ದುಡ್ಡು ಇಸ್ಕೊಳ್ರಿ, 1 ರೂಪಾಯಿ ಬಿಟ್ಕಿಟ್ಟಿರ ನೋಡಿ ಹೇಳಿರ್ತೀನಿ ನಾನು ತಂದಿರೋ ಎಮ್ಮೆ ಅಂತ.
ಏ, ನಾನು ಯಾತಕ್ಕೆ ಬಿಟ್ಟೇನು? 1 ರೂಪಾಯಿ ಬಿಡಲ್ಲ. ಎಲ್ಲ ಇಸ್ಕೊಂತೀನಿ. ಮಾರ್ಕೊಂಡ್ ಬಂದಿರ್ಬೋದು ಎಮ್ಮೆ ದುಡ್ಡು ಎಲ್ಲನ, ನಾನು ಬಿಡ್ತೀನಿ. ಇನ್ಯಾಕೆ ಬಿಡು, ಸುಮ್ಮನೆ ಅವ್ರು ಬೇರೆ ಇರ್ತಾರೆ, ನಮ್ಮ ಮನ್ಯಾಗ ನಾವು ಹೆಜ್ಜೆ ಕೆಜ್ಜೆ ಇಕ್ಸ್ಯಮಲ್ಲ. ಆ ದುಡ್ಡು ಕಿತ್ಕೊಂಡೇ ಬರೋದು, ಕಿತ್ಕೊಂಬಂದು ಯಾಕನ ನಮ್ಮ ಬಳಸ್ಕೊಂತೀವಿ. ಅಷ್ಟೇನೆ. ಓ, ಏನ ತಿಳ್ಕೊಬಿಟ್ಟಾರ ಅವರು. ಏನು ಸಣ್ಣಪ್ಪನಿಗೆ ಹಿಂಗೆ ಮಾಡ್ದಟ್ಗೆ ಗೊತ್ತಾಗಲ್ಲ, ಸುಮ್ಮನೆ ಆಗ್ಬಿಡ್ತಾನೆ ಅಂತ ತಿಳ್ಕೊಬಿಟ್ಟವ್ರೆ. ಸರ್ಯಾಗಿ ನಾಳಕ್ ಬೋಡ್ದು ದುಡ್ಡು ಇಸ್ಕೊಂಬತ್ತೀನಿ. ಸರ್ಯಾಗಿ ಹಿಡ್ಕೊಂಡು ಬೋಡಿತೀನಿ, ಬೋಡ್ದು ಬಿಡ್ತೀನಿ. ಸರಿಯಾಗಿ ಹಿಡ್ಕೊಂಡು ಹೊಣ್ದು ಇಸ್ಕೊಂಬತ್ತೀನಿ. ಓಹೋ, ದುಡ್ಡು ಇಸ್ಕೊಂಬಂದಾಗ ನಾನು ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ ನಮ್ಮ ರೀತಮ್ಮ? ಓ, 10 ಲಕ್ಷ ರೂಪಾಯಿ ದುಡ್ಡ ಕಾಟ್ರಮಂಟ್ರ ಅನ್ನೋಂಥ ತಿಳಿದಿಲ್ದ ಅಂತವಕ್ಕೆ 10 ಲಕ್ಷ ರೂಪಾಯಿ ದುಡ್ಡು ಇಕ್ಕೆಮಕ್ ಬರುತ್ತೆ, ಅದು ನೇಣ್ಸಕ್ ಬರುತ್ತೆ ಅವಕ್ಕೆ, ಅದು ವ್ಯವಹಾರ ಬರುತ್ತೆ? ತಿಳಿದಿಲ್ದ ಅವಕ್ಕೆ ಯಾಕೆ ಬರುತ್ತೆ? ಅವಕ್ಕೆ ದುಡ್ಡು ಎಣ್ಸಕ್ ಬರಲ್ಲ ಅವಕ್ಕೆ. 10 ಲಕ್ಷ ರೂಪಾಯಿ ದುಡ್ಡು ಹೆಂಗೆ ಇಕ್ಕೆಂತಾವ ಅವು?
ಅದೇ ಮತ್ತೆ. ಅಲ್ಲ, ಅವಳಿಗೆ 100 ರೂಪಾಯಿ ಕೊಟ್ಟರೆ ಹೋಗಿ 10 ರೂಪಾಯಿ ಯಾತಂತ ತಗೊಂಡು ಇನ್ನಿರ್ದು ಚಿಲ್ಲರೆ ಯೋಟಿಸ್ಕೊ ಬರ್ಬೇಕು ಅಂಬೋದು ಗೊತ್ತಾಗಲ್ಲ. ನಾನು ಯಾಕ ನಾನು ಕೊಳ್ಳೆ ಒಂದು 10 ರೂಪಾಯಿ ಎಲ್ಲರಿಗೆ ತಗೊಂಬಂದ್ರೆ 100 ರೂಪಾಯಿ ಕೊಟ್ರೆ ಅತ್ತೆ ಇನ್ನು ಯೋಟಿಸ್ಕೊಂಬರ್ಬೇಕು ಯೋಟು ಅಂತ ಕೇಳೋದು. ಸಣ್ಣ ಹುಡುಗರು ಕೇಳ್ದಂಗೆ ಅದು ಗೊತ್ತಾಗಲ್ಲ. ಅಂಥವು ಲಕ್ಷಗಟ್ಟಲೆ ದುಡ್ಡು ಇಕ್ಕೆಂತವೆ. ಆ ಲಕ್ಷ್ಮಿ ಮೋಸ ಮಾಡಿ ಅವಳು ಇಸ್ಕೊಂಡಿರ್ತಾಳೆ.
ಅವಳು ಲಕ್ಷ್ಮಿ ಲಕ್ಷ್ಮಿ ಅವಳು, ಅವಳದೆಲ್ಲ ಇದು ಪ್ಲ್ಯಾನ್. ಸರಿಯಾಗಿ ಮಾಡ್ತೀವಿ ತಡಿ, ನಾವೇನು ಬಿಡಲ್ಲ, ದುಡ್ಡು ಕಿತ್ಕೊಂಬ ತಕ ಬಿಡಲ್ಲ. ಓ ನಡಿಯಪ್ಪ ಹೋಗೋಣ ನಡಿ. ನಡಿ ಹೋಗೋಣ. ನಾನು ಹೇಳಿದ್ದನ ಕೇಳ್ಬೇಕು, ನಾನು ಹೇಳೋಣ ಅನ್ಕೊಂತಿದ್ದೆ, ಕೇಳಲೇ ಇಲ್ಲ. ಮತ್ತೆ ನಮ್ಮ ಮಾವ ಅಂದ್ರೆ ಹೆಂಗೆ ಇರ್ತಕ್ಕಂದ್ರೆ ಅವ್ರು ಹೇಳಿದ್ದೇ ನಡಿಬೇಕು, ನಾವು ಹೇಳಿದ್ದು ಏನು ಕೇಳ. ಅದಕ್ಕೆ ಮತ್ತೆ ನಾನು ಸುಮ್ಮನೆ ಇರ್ತೀನಿ, ನಾನು ಏನು ಮಾತಾಡೋಕೆ ಹೋಗಲ್ಲ. ನಾನು ಮಾಡಿಕ್ತೀನಿ, ಅಲ್ಲಿ ಸುಮ್ಮನೆ ಇರ್ತೀನಿ, ನಾನು ಏನು ಮಾತಾಡೋಕೆ ಹೋಗಲ್ಲ. ಅದಕ್ಕೆ ಮತ್ತೆ ಇವ್ರು ಏನಾನ ಹೇಳಿದ್ರೆ ಕೇಳಲ್ಲ, ಏನು ಕೇಳ್ತಾ ಇದ್ರೆ ಏನು ಎತ್ತ ಅಂತೇಳಿ ಸ್ವಲ್ಪನೂ ಯೋಚನೆ ಮಾಡಲ್ಲ ಇವರು. ಇರತ್ತೆ ಇವಾಗ ಏನೋ ಆಗೋದಾಗೈತೆ, ಇವಾಗ ಹೋಗ್ರಿ. ಹೋಗಿ ದುಡ್ಡು ಇಸ್ಕೊಳ್ರಿ, ಗಲಾಟೆ ಮಾಡ್ರಿ, ಕೊಡ ತಕ ಬಿಡಬೇಡ್ರಿ, ಪಂಚಾಯ್ತಿಗೆ ಹಾಕ್ರಿ.
ಪಂಚಾಯತ್ಗೆ ಹಾಕ್ತೀನೋ ಕಂಪ್ಲೇಂಟ ಮಾಡ್ತೀನೋ, ಅಲ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅಡಿಯ ಮರಿತಮ್ಮ. ಅಲ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಇವಾಗ.
ಅಯ್ಯೋ ದೇವ್ರೆ, ಈ ವಿಷಯ ಕೇಳಿ ನನಗೂ ನಮ್ಮ ಅಯ್ಯಪ್ಪಗಂತೂ ಟೆನ್ಷನ್ ಆಗ್ತೈತೆ. ಈ ವಿಷಯ ಕೇಳಿ ಒಂಥರ ಯಪ್ಪ, ಇವತ್ತು ಇವತ್ತು ಒಂದು ಎಮ್ಮೆ ದುಡ್ಡಲ್ಲಪ್ಪ, 10 ಲಕ್ಷ ರೂಪಾಯಿ ದುಡ್ಡಲ್ಲಪ್ಪ, ಪಾತ್ರೆ ಸಾಮಾನು ಕೊಡಲ್ಲ ಅಂಬ ಒಂದು ಸೇಡ್ ಇಕ್ಕೊಂಡು ಅಲ್ಲ ಯಾತು ಕೊಡಲ್ಲ ಅಂತ ಹೇಳಿ ಬರಿಗೈಯ ಕಳಿಸಿದ್ಕೆ ನೋಡಿ ಯಾವ ರೀತಿ ಮಾಡಿದ್ರು. ನಮ್ಗಿದು ಗೊತ್ತೇ ಆಗಲಿಲ್ಲ, ನಮ್ಗಿದೊಂದಿಟ್ಟು ನಮ್ಮ ತಲೆಯಾಗ ಬರಲೇ ಇಲ್ಲ ಹಿಂಗೆ ಮಾಡ್ತಾರೆ ಎಂಬುದು. ಹೋಗತ್ತ ನಾವು ಹೆಂಗೆ ಮೋಸ ಹೋದ್ವಲ್ಲಪ್ಪ ಅನ್ನಿಸ್ತೈತೆ. ಹೋಗತ್ತ ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.